ಮುದದಿ ಮನ್ನಿಸೊಯನ್ನ ಮಹಾಬೋಧಿ ಚಂದ್ರಾಯ, ಮುದದಿ ಮನ್ನಿಸೊಯನ್ನ ಮಹಾಬೋಧಿ ಚಂದ್ರಾಯ, ಮುದದಿ ಮನ್ನಿಸೊಯನ್ನ ಮಹಾಬೋಧಿ ಚಂದ್ರಾಯ, ಮುದದಿ ಮನ್ನಿಸೊಯನ್ನ ಮಹಾಬೋಧಿ ಚಂದ್ರಾಯ, ಪತಿತ ಪಾವನ ಪುರುಷ, ಪತಿತ ಪಾವನ ಪುರುಷ, ತಥಾಗತ ಬೋಧೀಂದ್ರ, ಮುದದಿ ಮನ್ನಿಸೊಯನ್ನ ಮಹಾಬೋಧಿ ಚಂದ್ರಾಯ, ಮುದದಿ ಮನ್ನಿಸೊಯನ್ನ ಮಹಾಬೋಧಿ ಚಂದ್ರಾಯ. ಹಂಬಲದಿ ನಿನ್ನ ಚರಣಾಂಬುಜವ ನಂಬಿದೆನು, ಹಂಬಲದಿ ನಿನ್ನ ಚರಣಾಂಬುಜವ ನಂಬಿದೆನು.
ಶಿವಕೇರಿಯವರು ಬಹಳ ಉತ್ತಮವಂತ ಬದುಕನ್ನು ಬದುಕಿದ್ದಾರೆ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಅನ್ನುವ ರೀತಿಯಲ್ಲಿ ಅವ್ರ ದಂಪತಿಗಳಿಬ್ಬರು ಕೂಡಿ ಬದುಕಿದ್ದಾರೆ. ಬದುಕಿನೊಂದಿಗೆ ನೂರಾರು ಜನ, ಸಾವಿರಾರು ಜನರಿಗೆ ಅವರ ಬದುಕಿಗೆ ಆಸರೆ ಆಗಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್. ನನಗಾಗಿ ನಾನು ಬದುಕೋದು ಬಹಳ ಮುಖ್ಯ ಅಲ್ಲ, ನಾನು ನನ್ನಿಂದ ಎಷ್ಟು ಜನರಿಗೆ ಆಸರೆ ಆಗಿದೆ ಅನ್ನೋದು ಬಹಳ ಮುಖ್ಯ ಮನುಷ್ಯನ ಜೀವನದೊಳಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಒಂದು ಕಡೆ, ನಿನಗೆ ಒಂದು ಸೂಜಿಯ ಕೊನೆಯಷ್ಟು, ಗಮನಿಸಿರಿ ಎಲ್ಲರೂ ಅಧಿಕಾರ ಉಳ್ಳವರು, ಜವಾಬ್ದಾರಿಯುತವಾದಂಥವರು ಗಮನಿಸ್ತಕ್ಕಂಥ ಮಾತು, ಒಂದು ಸೂಜಿಯ ಕೊನೆಯಷ್ಟು ನಿನಗೆ ಅಧಿಕಾರ ಸಿಕ್ಕರೆ ಅದು ನಿನ್ನ ಸಮಾಜವನ್ನು, ನಿನ್ನನ್ನು ಮತ್ತು ಬಡವರಿಗಾಗಿ ನಾನು ಸೌಸು ಅನ್ನೋ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಇದು ಒಂದು ಬಳಸಿದ್ರೆ ಭಾಳ ಚಲೋ ಅದ್ರಿ. ಇದು ಇನ್ನೂ ಅರ್ಥ ಆಗಿಲ್ಲ ನಮಗೆ. ಬಾಬಾ ಸಾಹೇಬ್ ಬಗ್ಗೆ ಬಹಳಷ್ಟು ಭಾಷಣ ಹೇಳ್ತೀವಿ, ಭಾಳ ಭಾಷಣ ಹೇಳ್ತೀವಿ, ಗ್ರಂಥ ಬರಿತೀವಿ, ಎಲ್ಲ ಮಾಡ್ತೀವಿ, ಅಭಿಮಾನ ತೋರ್ತೀವಿ, ಈ ಮಾತು ಬಳಸೋಕ್ಕಾಗಲ್ಲ. ಇದು ಬದುಕಲ್ಲ ನಾವು. ಎಷ್ಟು ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ಇವತ್ತು ಎಷ್ಟು ಎತ್ತರಕ್ಕೆ ಹೋಗಿದ್ದಾರೆ, ರಾಜಕೀಯ ಕ್ಷೇತ್ರದಲ್ಲಿ ಮ್ಯಾಲೆ ಹೋಗಿದ್ದಾರೆ, ಅಧಿಕಾರ ಕ್ಷೇತ್ರದಲ್ಲಿ ಭಾಳಷ್ಟು ಅಧಿಕಾರ ಒಂದು ಕ್ಷೇತ್ರದಲ್ಲಿ ಭಾಳ ಎತ್ತರಕ್ಕೆ ಹೋಗಿದ್ದಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಬಹಳ ಉನ್ನತ ಮಟ್ಟಕ್ಕೆ ಹೋದರೂ ಕೂಡ ಅವರ ಆಶಯವಾದಂಥ ನಿನ್ನ ಸೇವೆಯನ್ನು ಇನ್ನೊಬ್ಬರಿಗೆ ಸಹಕಾರ ಆಗಲಿ ಅನ್ನುವಂಥ ರೀತಿಯಲ್ಲಿ ಬದುಕಲಿಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ. ಇದು ಬಹಳ ನೋವಿನ ಸಂಗತಿ ಇದೆ. ಅದಕ್ಕಾಗಿ ನಮ್ಮ ಶಿವಕೇರಿಯವರು ಅವರು ಬಹಳಷ್ಟು ದೊಡ್ಡ ಹುದ್ದೆಯಲ್ಲಿ ಏನಿಲ್ಲ, ಆದರೆ ಇದ್ದ ಹುದ್ದೆಯನ್ನೇ ಅದು ಬಹಳ ಮೌಲಿಕವಾಗಿ ಬಳಸಿ ಅಸಹಾಯಕರಿಗೆ, ಬಡವರಿಗೆ, ನಿರುದ್ಯೋಗಿ ಯುವಕರಿಗೆ ಸಹಾಯ ಮಾಡುವ ರೀತಿಯಲ್ಲಿ ಅವರನ್ನು ಬದುಕಿದಾರಲ್ಲ, ಅವ್ರ ಬದುಕು ಸಾರ್ಥಕ ಅಂತ ನಾನು ಭಾವಿಸ್ತೀನಿ. ಆ ಸಾರ್ಥಕ ಬದುಕಿಗೆ ಬಸವ ದೀಪ್ತಿ ಅಂತ ಅಭಿನಂದನೆ ಗ್ರಂಥ. ಬಸವ ದೀಪ್ತಿ ಅಂದರೆ ಬಸವ ಜ್ಯೋತಿ ಅಂತ. ನನ್ನ ಅಭಿನಂದನಾ ಗ್ರಂಥದ ಹೆಸರು ಬಸವ ಬೆಳಗು. ನನ್ನ ಅಭಿನಂದನಾ ಗ್ರಂಥ ಅವರಿಗೆ ಅರ್ಪಣೆ ಮಾಡ್ತೀನಿ. ಬಸವ ಬೆಳಗು ಇದ್ರೆ ಇದು ಬಸವ ದೀಪ್ತಿ. ದೀಪ್ತಿ ಅಂದರೆ ಬೆಳಗ್ಗೆ, ಬೆಳಗು ಅಂದರೆ ದೀಪ್ತಿ. ಅದಕ್ಕೆ ನನ್ನ ಅಭಿನಂದನಾ ಗ್ರಂಥ ಹೆಸರು ಇವರಿಗೆ ಒಂದು ಶಬ್ದ ವ್ಯತ್ಯಾಸ ಆಗಿ ಬಂದಿದೆ, ಅದು ನನಗೆ ಬಹಳ ಅಭಿಮಾನ ಅನ್ನಿಸ್ತದೆ. ಅದಕ್ಕಾಗಿ ಬಸವ ದೀಪ್ತಿ ಅಂತಂದರೆ ಬಸವ ಬೆಳಗು. ಅವರು ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಮೂವರ ತತ್ವದ ತಳಹದಿಯ ಮೇಲೆ ಅದು ಬದುಕಿದ್ದಾರೆ. ನಮ್ಗೆ ಈಗ ಏನಾಗಿದೆ ಅಂದರೆ, ನನಗೊಂದು ಭಾಳ ಕಾಡೋದಂದರೆ ಈ ಬುದ್ಧ, ಬಸವ, ಅಂಬೇಡ್ಕರ್ ಅಂದರೆ ಇನ್ನೂ ಸಮಾಜಕ್ಕೆ ಅರ್ಥನೇ ಆಗಿಲ್ಲ. ಒಂದು ಸಮಾಜ ಅಂತ ನಾನು ಹೇಳಲ್ಲ, ಮನುಷ್ಯರಿಗೆ ಅರ್ಥ ಆಗಿಲ್ಲ ಅಂತೀನಿ ನಾನು. ಮನುಷ್ಯರನ್ನ ಭಾರತೀಯರಿಗೆ ಇನ್ನೂ ಅರ್ಥ ಆಗಿಲ್ಲ. ನಮ್ಮ ಭಾರತೀಯರಿಗೆ ಭಗವಾನ್ ಬುದ್ಧ ಅರ್ಥ ಆಗಿಲ್ಲ, ನಮ್ಮ ಭಾರತೀಯರಿಗೆ ಮಹಾಗುರು ಬಸವೇಶ್ವರರು ಅರ್ಥ ಆಗಿಲ್ಲ. ಭಾರತೀಯರು ಸಂವಿಧಾನಬದ್ಧವಾದಂಥ ರೀತಿಯಲ್ಲಿ ಬಾಬಾ ಸಾಹೇಬ್ ಕೊಟ್ಟ ಸಂವಿಧಾನ ಆಧಾರದ ಮೇಲೆ ಎಲ್ಲ ಸೌಲಭ್ಯಗಳು ಎತ್ತರ ಎತ್ತರ ಉನ್ನತವಂತ ಅಧಿಕಾರಕ್ಕೆ ಹೋದ್ರು ಕೂಡ ಆ ನಿಜವಾದ ಬಾಬಾ ಸಾಹೇಬರಿಗೆ ಅರ್ಥನೇ ಆಗಿಲ್ಲ ಇನ್ನು. ಇದು ಬಹಳ ನೋವಿನ ಸಂಗತಿ ಇದೆ. ನಾವೆಲ್ಲ ನೋಡೋದು ನಮ್ಮ ಸೀಮಿತದಲ್ಲಿ ನೋಡ್ತೀವಿ. ನನಗೆ ಬಹಳ ಆನಂದ ಏನು ಅಂತಂದರೆ, ಇವರು ಬುದ್ಧ, ಬಸವ, ಅಂಬೇಡ್ಕರ್ ನಮ್ಮ ಯಾರು ನಮ್ಮ ಸಂಪಾದಕರು, ಪ್ರಧಾನ ಸಂಪಾದಕರಂತ ನಮ್ಮ ಸಲಿಗೆ ದೇವೇಂದ್ರ ಅವರು ಮತ್ತು ಸಂಪಾದಕ ಡಾಕ್ಟರ್ ಚಂದ್ರಶೇಖರ್ ದೊಡ್ಡಮನಿಯವರು ಭಾಳ ಆತ್ಮೀಯರವರು, ನಮಗೆಲ್ಲ ಭಾಳ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಇವರು ಇದ್ರೊಳಗೆ ವರ್ಣನೆ ಮಾಡ್ತಾರೆ ಅವ್ರ ಬಗ್ಗೆ. ಅವ್ರ ಸಂಪಾದಕೆ ನೋಡಿ ಬರಿತಾ ಬರಿತಾ ಅವರು ಹೆಂಗೆ ನಮ್ಮ ಶಿವಕೇರಿ, ಬಸವರಾಜ ಶಿವಕೇರಿ ಅಂದರೆ ಪ್ರೀತಿ, ಪ್ರೇಮ, ಕರುಣೆ, ಮಾನವೀಯತೆಯ ಮೂರ್ತಿ ಅಂತ ವರ್ಣನೆ ಮಾಡ್ತಾರೆ. ಇದು ಅಳವಡಿಸ್ಕೊಳ್ಬೇಕು ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಭಗವಾನ್ ಬುದ್ಧರಾಗಲಿ, ಮಹಾಗುರು ಬಸವೇಶ್ವರ, ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕ್ರಿ. ನಮ್ಮ ಭಾರತ ದೇಶ ಏನಾಗಿದೆ ಅಂದರೆ, ನೀವು ವಿಷಯ ಭಾಳ ಚಲೋ ಇಟ್ಕೊಂಡ್ರಿ, ಇದ್ರೊಳಗೆ ಏನು ಇಟ್ರಿ ಕಾರಣದೊಳಗೆ ಎಂಥ ಅದ್ಭುತವಂತ ವಿಷಯ ಇಟ್ರಿ. ನನಗೆ ಇದು ಭಾಳ ಖುಷಿ ಕೊಟ್ಟಿದ್ದು.
ಚಿಂತನ, ಸಂವಿಧಾನ, ಧರ್ಮ, ರಾಜಕಾರಣ ಇವು ಈ ದೇಶಕ್ಕೆ ಅತ್ಯಂತ ಅವಶ್ಯ ಅದಾವ. ಮತ್ತು ಈ ದೇಶಕ್ಕೆ ಇವು ಮೂರರ ಹೆಸರ ಮೇಲೆ ಹಾಳು ಮಾಡ್ತದ. ಅದನ್ನು ಭಾಳ ನೋವಿನಿಂದ ಹೇಳ್ತೀನಿ ನಾನು. ಸಂವಿಧಾನ ದುರುಪಯೋಗ ತಗೊಳ್ತಾ ಇದ್ದಾರೆ. ಧರ್ಮ ಅಂತೂ ಧರ್ಮ ಉಳಿದೇ ಇಲ್ಲ. ಧರ್ಮ ಅನ್ನೋ ಒಂದು ಕೋಮು, ಜಾತಿ, ಮನುಷ್ಯರ ವಿಂಗಡಣೆಗೆ ಧರ್ಮ ಬಳಕೆ ಆಗ್ತಾ ಇದೆ. ರಾಜಕಾರಣ ಅಂತ ಹೇಗಾಗಿದೆ ನನಗಿಂತ ನೀವು ಭಾಳ ಚೆನ್ನಾಗಿ ಗೊತ್ತದ. ಅದನ್ನು ಒಂದು ಉದ್ಯಮ ಆಗಿದೆ, ಒಂದು ಬಿಸ್ನೆಸ್. ದೊಡ್ಡ ಬಿಸ್ನೆಸ್ ಹೆಂಗೆ ದುಡ್ಡು ಗಳಿಸೋಕೆ ಹಾಕ್ತಾರಲ್ಲ. ಇವತ್ತು ಈ ಚುನಾವಣೆ ಸಂದರ್ಭದಲ್ಲಿ ನಾವು ಗುರುಗಳಾಗಿ ಹೇಳಬೇಕು ಬ್ಯಾಡ್ದು, ಅದು ರಾಜಕೀಯ ನಾಯಕರು ತಪ್ಪು ತಿಳ್ಕೊಬಾರ್ದು. ಯಾಕಂದ್ರೆ ನಾವು ಲೋಕ ವಿರೋಧಿ ಶರಣ ಯಾರಿಗೆ ಅನ್ಸೋನಲ್ಲ ಅಂತ ನಮ್ಮ ಬಸವಣ್ಣ ಒಂದು ಮಾತು ಹೇಳ್ತಾರೆ. ಇದ್ದಿದ್ದಂಗೆ ಹೇಳಬೇಕಾಗ್ತದೆ. ಜನಸೇವೆಗಾಗಿರುವಂಥ ರಾಜಕಾರಣವನ್ನು ಉದ್ಯಮವಾಗಿ ಮಾರ್ಪಡ್ತಾ ಇದೆ. ಈಗ ದುಡ್ಡು ಗಳಿಸೋಕ್ಕಾಗಿ ಮಾಡ್ತಾ ಇದೆ. ಈ ವಿಷಯ ಇಲ್ಲಿ ಇಟ್ಕೊಂಡಿದೆ ಚಿಂತನೆಗೆ.
70ರ ದಶಕದಲ್ಲಿ ನಾನು ಇಂಥದ್ದೇ ಒಂದು ಹೆಜ್ಜೆ ಇಟ್ಟಿದ್ದೆ. ಆವಾಗ ನನ್ನ ಮನೆಗೆ ಯಾರು ಬರಲಿಲ್ಲ. ನನ್ನ ಮನೆಯವರು ಅಲ್ಲ, ಹೆಣ್ಣಿನ ಮನೆಯವರು ಬಿಟ್ಟು ನನ್ನ ಮನೆಯವರು. ಆರಂಭದಲ್ಲಿ ಅದು ಇರ್ತದೆ, ತವರ ಮನೆಯಲ್ಲೂ ಇರುತ್ತೆ, ಹೆಣ್ಣಿನ ಮನೆಯಲ್ಲೂ ಇರುತ್ತೆ, ಗಂಡಿನ ಮನೆಯಲ್ಲೂ ಇರುತ್ತೆ. ಆದರೆ ಕಾಲಾಂತರದಲ್ಲಿ ಅದು ಏನಾಗುತ್ತೆ, ಸರಿ ಹೋಗುತ್ತೆ. ಅಂತಹ ಎದುರಿಸಿದ ಸನ್ನಿವೇಶಗಳನ್ನು ಕೆಲವಷ್ಟು ನೆನಪಿಸಿಕೊಂಡು ಕೃತಿಯ ಪರಿಚಯವನ್ನು ಮಾಡಿಕೊಡುತ್ತಾ ಮತ್ತು ಹಾಗೆ ಅವರ ವೈಯಕ್ತಿಕ ವಿವರಗಳನ್ನು ಹೇಳುವ ಸಂದರ್ಭದಲ್ಲಿ ಆ ಸನ್ನಿವೇಶ ಬಂತು. ನನಗೆ ಯಾಕೆ ಈ ಅಭಿನಂದನಾ ಗ್ರಂಥಗಳು ಮುಖ್ಯವಾಗ್ತವೆ, ಯಾಕೆ ಇಂಥ ಅಭಿನಂದನಾ ಗ್ರಂಥಗಳು ಬರಬೇಕು ಅಂತ ಅನ್ಸುತ್ತೆ. ಒಂದು ಕಾಲಕ್ಕೆ ನನಗೆ ಅಭಿನಂದನಾ ಗ್ರಂಥಗಳು ಅಂತಂದ್ರೆ ವಾಕರಿಕೆ. ಅಯ್ಯೋ, ಯಾಕೆ ಅಭಿನಂದನಾ ಗ್ರಂಥಗಳು, ನನಗೆ ಅಭಿನಂದನಾ ಗ್ರಂಥಗಳು ಮಾಡ್ತೀನಿ ಅಂತಂದಾಗ ಬೇಡ ಮಾಡಬೇಡಿ ಅಂತ ಹೇಳಿದ್ದ. ಆದರೆ ನಂತರದಲ್ಲಿ ನನಗೆ ಸ್ಪಷ್ಟ ಆಗಿದ್ದು, ಅಭಿನಂದನಾ ಗ್ರಂಥಗಳಿಗೆ ಅದರದ್ದೇ ಆದ ಮೌಲ್ಯ ಇದೆ, ಅದರದ್ದೇ ಆದ ಶಕ್ತಿ. ಗ್ರಂಥಾಲಯದಲ್ಲಿ ಇಂತಹ ಗ್ರಂಥಗಳನ್ನ ಮೊದಲು ಇಡಬೇಕು. ಕೆಲವು ತಾತ್ಸಾರ ಭಾವನೆಯನ್ನ ತೋರಲಾಗ್ತದೆ. ಅಭಿನಂದನಾ ಗ್ರಂಥಗಳು ಪಕ್ಕಕ್ಕೆ ಸರಿಸುವ ರೂಢಿ ಕ್ರಮ ಬಂದಿದೆ ಕೆಲವು ಸಂದರ್ಭದಲ್ಲಿ, ನಾನು ಗಮನಿಸಿದ್ದೆ. ಹೀಗೆ ಆಗಬಾರದು. ಅಭಿನಂದನಾ ಗ್ರಂಥಗಳು ಅಂತಂದ್ರೆ ನಾನು ಏನು ಅಂದ್ಕೊಳ್ತೇನೆ, ಒಂದು ಗದ್ದೆಯಲ್ಲಿ ನೀವು ಬೀಜವನ್ನ ಬಿತ್ತಿ ಬೆಳೆದು ಕೊನೆಗೆ ರಾಶಿ ಮಾಡ್ತೀರಿ. ಎಷ್ಟು ಚೀಲ ಆಯಿತು ರಾಶಿ ಲೆಕ್ಕ ಮಾಡ್ತಿರ್ತಾನೆ, ಹೇಳ್ತಿರ್ತಾನೆ, ಇಷ್ಟಾಗಿದೆ, ಇಷ್ಟು ಬೆಳೆದಿದ್ದೇವೆ, ಇಷ್ಟು ಫಸಲು ತೆಗೆದಿದ್ದೇವೆ ನಾವು. ಹಾಗೆ ಈ ಅಭಿನಂದನಾ ಗ್ರಂಥ ಬದುಕಿನಲ್ಲಿ ನೀವು ತೆಗೆದುಕೊಂಡಂತಹ ನಿರ್ಣಯಗಳಿಂದ ಬಂದ ಫಸಲು ಎಂತಹದ್ದು, ಅದು ಎಷ್ಟು ಮೌಲಿಕವಾಗಿದೆ ಆ ಬಸವ. ಇವು ಈ ಗ್ರಂಥಗಳು ಹೇಳ್ತವೆ. ಈ ಗ್ರಂಥಗಳು ಏನ್ ಮಾಡ್ತವೆ? ಇನ್ನೊಬ್ಬರನ್ನ ಪ್ರೇರೇಪಿಸ್ತವೆ. ನೋಡಿ, ಇಂಥವರು ಸಮಾಜದಲ್ಲಿ ಇಂತಹ ಕೆಲಸಗಳನ್ನ ಮಾಡಿದ್ದಾರೆ, ಹೀಗಾಗಿ ಸಮಾಜದಲ್ಲಿ ಅವರು ಗಣ್ಯರಾಗಿ ಮೇಟಿಯಾಗಿ ನಿಂತುಕೊಂಡಿದ್ದಾರೆ, ಆ ಪ್ರವಾಹದಲ್ಲಿ ನಾನು ಕೂಡ ಒಬ್ಬನಾಗಬೇಕು ಅನ್ನುವ ಪ್ರೇರಕ ಶಕ್ತಿ ಇಂತಹ ಗ್ರಂಥಗಳು ಕೊಡ್ತವೆ. ಸಮಾಜದಲ್ಲಿ ಇದ್ದಾರೆ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ, ಅವರು ಮಾಡಿದ ಸಾಹಸಗಳು ಎಂಥವು? ಕುದ್ಮುಲ್ ರಂಗರಾವ್, ಕಾಕಾ ಕಾರ್ಖಾನೀಸ್, ಪಲೇರ ರಾಮಚಂದ್ರ ಸ್ವಾಮಿ, ಇವರೆಲ್ಲ ತಳ ಸಮುದಾಯಗಳಿಗೋಸ್ಕರವಾಗಿ ತಮ್ಮನ್ನು ಸಮರ್ಪಿಸಿಕೊಂಡಂಥವ್ರು. ಅವರನ್ನು ಇವತ್ತಿನ ಸಂದರ್ಭದಲ್ಲಿ ನಾವು ನೆನಪಿಸ್ತೇವೆ. ಯಾಕೆ ಯಾಕೆ ಅಂತಂದ್ರೆ ಅವರು ಬಿಟ್ಟು ಹೋದ ಕುರುಹುಗಳು, ಬಿಟ್ಟು ಹೋದ ಹೆಜ್ಜೆಗಳು ಏನ್ ಮಾಡ್ತವೆ? ನಮಗೆ ಅವರ ವಿಚಾರಗಳನ್ನ, ಆಲೋಚನೆಗಳನ್ನ, ಬದುಕನ್ನ ಅನುಸರಿಸುವ ಹಾಗೆ ಮಾಡ್ತವೆ. ಹೀಗಾಗಿ ನನಗೆ ಇಲ್ಲಿ ಬಸವರಾಜ್ ಅವರು ಒಂದು ರೀತಿಯಲ್ಲಿ ಸಮಾಜದ ಮಾದರಿಯ ವ್ಯಕ್ತಿ, ಅನುಸರಿಸಿಕೊಂಡು ಹೋಗಬಹುದಾದಂತಹ ವ್ಯಕ್ತಿತ್ವ ಅನ್ನುವಂಥದ್ದು ಈ ಕೃತಿ ಸ್ಪಷ್ಟವಾಗಿ ಹೇಳುತ್ತೆ. ಅವ್ರು ಒಂದು ಕಡೆ ನಾನು ಹೇಳಿದೆ, ಏನು ಓದ್ತಾ ಇದ್ರೆ 2-3 ಕಡೆಗಳಲ್ಲಿ ಬರ್ತವೆ. ಅವರು ಬೆರಳಚ್ಚಿನ ಸಂಸ್ಥೆ, ಶಾರ್ಟ್ ಹ್ಯಾಂಡ್ ಸಂಸ್ಥೆಯನ್ನ ಕಟ್ಟಿ ಸುಮಾರು 5,000 ಅಭ್ಯರ್ಥಿಗಳನ್ನ ಉದ್ಯೋಗಕ್ಕೆ ಕೊಡಿಸೋದಕ್ಕೆ ಕಾರಣರಾಗ್ತಾರೆ. ಬದುಕಿನ ಅಡಿಪಾಯವನ್ನ ಹಾಕಿಕೊಡೋದಿದೆ ಅಲ್ವಾ, ಅದು ದೊಡ್ಡ ಸಂಗತಿ. ಬರೀ ಸಲಹೆಗಳನ್ನು ಕೊಡೋದು, ಪುಕ್ಕಟೆ ಸಲಹೆಗಳನ್ನು ಕೊಡುವುದು ಸಮಾಜ ಸೇವೆ ಆಗಲಾರದು. ನೀವು ನಿಮ್ಮತನವನ್ನು ಹೇಗೆ ಸಮರ್ಪಿಸಿಕೊಳ್ಬೇಕು ಅಂತಂದ್ರೆ, ನಾ ಕಟ್ಟಿದ ಸಂಸ್ಥೆಯು ಕೂಡ ನನ್ನ ಮನೆ ಇದ್ದ ಹಾಗೆ, ನನ್ನ ಮನೆಗೆ ಬರುವವರೆಲ್ಲ ನನ್ನ ಮಕ್ಕಳಿಗೆ ಸಮಾನ ಅಂತ ಅಂದ್ಕೊಂಡ್ಬಿಟ್ಟು ಪಾಲನೆ ಪೋಷಣೆ ಮಾಡಿ ಅವರಿಗೊಂದು ದಡಕ್ಕೆ ಸೇರಿಸೋದಿದೆ ಅಲ್ವಾ, ಅದು ಸಾಹಸದ ಯಾತ್ರೆ ಅಂತ ನಾನು ಅಂದ್ಕೊಳ್ತೇನೆ. ಅಂತಹ ಸಾಹಸದ ಯಾತ್ರೆಯನ್ನ ಬಸವರಾಜರು ಮಾಡಿದ್ದಾರೆ. ಅದು ಸಾರ್ಥಕದ ಬದುಕಿನ ಹೆಜ್ಜೆಗಳಲ್ಲಿ ಒಂದು ಅಂತ ನಾನು ಅಂದ್ಕೊಳ್ತೇನೆ. ಒಂದು ಇಂತಹ
ಮತ್ತು ವಿಶೇಷ ಉಪನ್ಯಾಸವನ್ನು ಮಾಡಬೇಕು ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯ ಮೊದಲನೇದಾಗಿ ಸಂವಿಧಾನ, ಧರ್ಮ ಮತ್ತು ರಾಜಕಾರಣ. ಇಲ್ಲಿ ತನಕ ಒಂದು ವೇದವಾಕ್ಯ ಇರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಧರ್ಮ ರಕ್ಷಿತೋ ರಕ್ಷಿತೆ. ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡುತ್ತೆ ಅಂತಕ್ಕಂಥದ್ದು. ಆದರೆ ಇವತ್ತು ನಾವು ಹೇಳಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಸಂವಿಧಾನ ರಕ್ಷಿತ ರಕ್ಷಿತೆ. ಸಂವಿಧಾನವನ್ನ ನಾವು ರಕ್ಷಿಸಿದರೆ ಸಂವಿಧಾನ ನಮ್ಮನ್ನ ರಕ್ಷಿಸುತ್ತೆ ಅನ್ನುವುದರ ಬಗ್ಗೆ ನಾವು ಇವತ್ತೆಲ್ಲರೂ ಕೂಡ ಕೂಲಂಕುಷವಾಗಿ ಅದರ ಬಗ್ಗೆ ಪರಾಮರ್ಶೆಯನ್ನು ಮಾಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ. ಅದೇ ರೀತಿಯಾಗಿ ಧರ್ಮ, ಧರ್ಮದ ಬಗ್ಗೆ ಬಹಳ ಆಳವಾದಂತಹ ಅಧ್ಯಯನವನ್ನು ಮಾಡಲಿಕ್ಕೆ, ಡಿಸ್ಕಸ್ ಮಾಡಲಿಕ್ಕೆ, ಹೇಳಲಿಕ್ಕೆ ತಾವೆಲ್ಲರೂ ಬಂದಿದ್ದಾರೆ. ಆದ್ರೆ ನಾವೆಲ್ಲರೂ ಕೂಡ ಒಂದು ಮಾತನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇಡೀ ಭಾರತೀಯ ಚರಿತ್ರೆಯಲ್ಲಿ ಯಾವ ಧರ್ಮ ನಮಗೆ ನ್ಯಾಯವನ್ನು ಕೊಟ್ಟಿತ್ತು ಅನ್ನೋದ್ರ ಬಗ್ಗೆ ಇವತ್ತು ನಾವೆಲ್ಲರೂ ಕೂಡ ಪರಾಮರ್ಶೆ ಮಾಡಬೇಕಾಗಿರ್ತಕ್ಕಂಥದ್ದು. ನಮಗೆ ಈ ದೇಶದಲ್ಲಿ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭಾತೃತ್ವವನ್ನು ಕೊಟ್ಟಂತ ಧರ್ಮ ಯಾವುದಾದ್ರೂ ಇದ್ರೆ ಅದು ಬೌದ್ಧ ಧರ್ಮ ಅನ್ನೋದ್ರ ಬಗ್ಗೆ ಇವತ್ತು ಅದರ ಬಗ್ಗೆ ಆಳವಾದಂತಹ ಅಧ್ಯಯನವನ್ನು ಕೂಡ ಇವತ್ತು ನಾವು ನಡೆಸಬೇಕಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ರಾಜಕಾರಣ, ವಾಸ್ತವಿಕ ಮಾತನಾಡೋ ಹೇಳಿದ್ರು, ರಾಜಕಾರಣ, ಸಂವಿಧಾನ ಮತ್ತು ಧರ್ಮವನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿದ್ರೆ ರಾಜಕಾರಣ ಬಹಳ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತನ್ನ ಹೇಳ್ತಾರೆ, ಏನು ಅಂತ ಹೇಳಿದ್ರೆ, political power is master key. Political power is master key. ರಾಜಕೀಯ ಅಧಿಕಾರ ಇದು ಮಾಸ್ಟರ್ ಚಾವಿ ಇದ್ದ ಹಾಗೆ. ಈ ಧರ್ಮ, ಈ ಸಂವಿಧಾನವನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಮಾಸ್ಟರ್ ಕೀ ಯಾವುದು ಅಂತ ಹೇಳಿದ್ರೆ ರಾಜಕಾರಣ. ರಾಜಕಾರಣವನ್ನು ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನು ಕುರಿತು ಚರ್ಚಿಸಿ, ವಿಮರ್ಶಿಸಿ, ಸಂವಾದವನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಸನ್ಮಾನ್ಯ ಬಸವರಾಜ ಶಿವಕೇರಿಯವರು ಕೇವಲ ಪುಸ್ತಕವನ್ನು ಬಿಡುಗಡೆ ಮಾಡಿ ಪುಸ್ತಕದ ಇದನ್ನು ಹೇಳಿ ಹೋಗುವುದಷ್ಟೇ ಅಲ್ಲ, ನಾವೆಲ್ಲರೂ ಕೂಡ ಸಾಮಾಜಿಕವಾಗಿ ಚಿಂತನೆಯನ್ನು ಮಾಡುವಂತ ಸಮಯ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ.
ಉಳಿದಂತೆ ಈ ಒಂದು ಮಂಡಳಿಯ ಸದಸ್ಯರಾಗಿ ಶ್ರೀ ಶಿವರಾಜ್ ದೊಡ್ಡಮನಿ ಸಂಪಾದಕರು ನೃಪತುಂಗ ಪತ್ರಿಕೆ, doctor Vijayakumar Salimani, doctor Pandit BK, Shri Yashwant B Shinde, Shri BS Mali Patil, Shri Satish Hajjand ಮುಂತಾದವರು ಒಳಗೊಂಡು ಒಂದು ಸಂಪಾದಕ ಮಂಡಳಿಯನ್ನು ರಚನೆ ಮಾಡಿಕೊಂಡ್ವಿ. ಅದಾದ ನಂತರ ಸುಮಾರು 8-10 ಬಾರಿ ನಾವು ಸಭೆಯನ್ನು ಮಾಡಿ ಹೇಗೆ ಈ ಗ್ರಂಥವನ್ನು ರಚನೆ ಮಾಡಬೇಕು, ಯಾವ ಲೇಖನಗಳನ್ನು ಒಳಗೊಂಡಿರಬೇಕು, ಯಾರ ಕುರಿತು ಲೇಖನಗಳಿರಬೇಕು ಹಾಗೂ ಶ್ರೀ ಬಸವರಾಜ ಶಿವಗೇರಿಯವರ ಕುರಿತು ಲೇಖನಗಳನ್ನ ಆಹ್ವಾನ ಮಾಡಿದ್ವಿ, ಜೊತೆಗೆ ಕಾವ್ಯಗಳನ್ನು ಆಹ್ವಾನ ಮಾಡಿದ್ವಿ. ಹೀಗೆ ಒಟ್ಟು ಬಸವ ದೀಪ್ತಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವೈಚಾರಿಕ ಲೇಖನಗಳನ್ನ, ವೈಯಕ್ತಿಕ ಲೇಖನಗಳನ್ನ ಸಂಗ್ರಹ ಮಾಡಿ ಸಂಪಾದನೆ ಮಾಡಿ ಸುಮಾರು 2 ವರ್ಷಗಳ ಕಾಲ ಸತತವಾಗಿ ಅದರ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ನಿರತರಾದವಿ.
ಮುದದಿ ಮನ್ನಿಸೊಯನ್ನ ಮಹಬೋಧಿ ಚಂದ್ರಾಯ, ಮುದದಿ ಮನ್ನಿಸೊಯನ್ನ ಮಹಬೋಧಿ ಚಂದ್ರಾಯ, ಮುದದಿ ಮನ್ನಿಸೊಯನ್ನ ಮಹಬೋಧಿ ಚಂದ್ರಾಯ, ಮುದದಿ ಮನ್ನಿಸೊಯನ್ನ ಮಹಬೋಧಿ ಚಂದ್ರಾಯ, ಪತಿತ ಪಾವನ ಪುರುಷ, ಪತಿತ ಪಾವನ ಪುರುಷ, ತಥಾಗತ ಬೋಧೀಂದ್ರ, ಮುದದಿ ಮನ್ನಿಸೊಯನ್ನ ಮಹಬೋಧಿ ಚಂದ್ರಾಯ, ಮುದದಿ ಮನ್ನಿಸೊಯನ್ನ ಮಹಬೋಧಿ ಚಂದ್ರಾಯ. ಹಂಬಲದಿ ನಿನ್ನ ಚರಣಾಂಬುಜವ ನಂಬಿದೆನು, ಹಂಬಲದಿ ನಿನ್ನ ಚರಣಾಂಬುಜವ ನಂಬಿದೆನು, ಬೆಂಬಲದಿ ಮುನ್ನಡೆಸೋ ಸನ್ಮಾರ್ಗದಿ, ಬೆಂಬಲದಿ ಮುನ್ನಡೆಸೋ ಸನ್ಮಾರ್ಗದಿ, ಒಂದು ಎನಿಸದೆ ನೀಡು ಚರಣ ಚಂದಿರ ಕಮಲ, ಒಂದು ಎನಿಸದೆ ನೀಡು ಚರಣ ಚಂದಿರ ಕಮಲ, ನಿರ್ವಾಣ.